ಕಲಬುರಗಿಯ ಉಸ್ತುವಾರಿ ಸಚಿವ ಮಿನಿಸ್ಟರ್ PK, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ಯಲ್ಲ PK, ಅದ್ರಗ ಪ್ರತಿ ಉತ್ತರ ಕೊಡಕ್ಕ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಚಲೋ ಗಮನ ಕೊಟ್ಟು ಕೇಳು. ಏನು ನೀನು ದೊಡ್ಡ ದೊಡ್ಡ ಮಾತಾಡಿದ್ದಿಲ್ಲಪ್ಪ ನಿನ್ನೆ. ನಾಲ್ಕು ಸಾರಿ ರಾಜ್ಯ ನಾಯಕರು ಬಂದು ಹೋದರು, ಪದೇ ಪದೇ ರಿಪಬ್ಲಿಕ್ ಕಲಬುರಗಿ ಅಂತ ಹೇಳ್ತಾ ಇದ್ರಲ್ಲ, 100ಕ್ಕೂ 100 ರಿಪಬ್ಲಿಕ್ ಕಲಬುರಗಿ ಮಾಡಿ ಇಟ್ಟಿದ್ದಿ. ನಿನ್ನ ಚಮಚ ಪೊಲೀಸ್ಗಳನ್ನು, ನಿನ್ನ ಚಮಚ ಅಧಿಕಾರಿಗಳನ್ನು ತಗೊಂಡು ಆಟ ಆಡ್ತಾ ಇದ್ದಿ. ಈ ಆಟ ಹೆಚ್ಚಿಗೆ ದಿವಸ ನಡಲ್ಲ ಮಿನಿಸ್ಟರ್ PK. ಈ ಆಟ ಒಂದ್ ದಿವಸ ಒಂದ್ ದಿವಸ ಕೊನೆ ಬರ್ತದ. ನಿನಗ ಜೈಲಿಗೂ ಕಳ್ಸೋದು 100ಕ್ಕೂ 100 ಸತ್ಯ. ಇದು ಬರೆದು ಹಿಡ್ಕೋ. ಮೊದಲು ನೀನು ಏನು ಇನ್ವೆಸ್ಟಿಗೇಷನ್ ಹೇಳಪ್ ಮಾಡಿ ನೀನು ಹೇಳಪ್ ಹೇಳ್ತಾ ಇದೆಯಲ್ಲ, ನಿನ್ನ ಇನ್ವೆಸ್ಟಿಗೇಷನ್ಗೆ ಉತ್ತರ ಕೊಡ್ತೀನಿ ಕೇಳು PK. ಮೊದಲನೇದಾಗಿ ನೀ ಏನು ಹೇಳಿದಲ್ಲ, ಅವ್ರದ್ದು ಅವ್ರದ್ದು ಹೊಡೆದಾಡಿ ಕುಡ್ದಾಡಿ ಅವನು ತಲೆ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಮಣಿಕಂಠ ರಾಠೋಡ್ ಅಂತ ಹೇಳ್ತಿಯಲ್ಲ, ಅದರಲ್ಲಿ ಆ ಕೇಸಲ್ಲಿ ನಿನ್ನ ದೋಸ್ತು, ನಿನ್ನ ಚಮಚ, ನಿನ್ನ ಬಲಗಾಯಿ ಬಂಟ ಯಾರವನು CPI, ಆ CPI ಲಾಡೆ, ಅವನ ಅಕೌಂಟಲ್ಲಿ 15 ಲಕ್ಷ ರೂಪಾಯಿ ಹಾಕಿದ್ಯಲ್ಲೋ ನೀನು ತುರ್ಕೂರ್ ತಗೊಂಡು ಆ ಕೇಸ್ ಬಿ ಫೈನಲ್ ಮಾಡಕ್ಕ. ಮ್ಯಾಲಿಂತ ಸಾಜೋಕಿ ಅಂತ ಹೇಳ್ತಿಯಲ್ಲೋ, ಏನು ಪ್ರೂಫ್ ಅದೋ ನಿನ್ನ ಬಲ್ಲಿ? ನಿನ್ನ ಸರ್ಕಾರ ಅಂತ ಹೇಳಿ ನೀನು ನನ್ನ ಕೇಸ್ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರ ನನಗೇನು ಕಾನೂನಿಲ್ಲೇನೋ? ನಿನಗೆ ಎಷ್ಟು ಕಾನೂನು ಅಷ್ಟು ನನಗೆ ಕಾನೂನು. ನಿನಗೇನು ಬೇರೆ ಕಾನೂನು ಬರ್ತದೆ ಏನು ಕಲಬುರಗಿದಾಗ? ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನೇ ನಿನಗನು ಲಾ, ಅದಕ್ಕೂ ನೀನು ಅಪ್ಲೈ ಆಗ್ತೆ, ನನಗೂ ಅಪ್ಲೈ ಆಗುತ್ತೆ. ಆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನದಲ್ಲ, ಅದು ಕಲಬುರಗಿ ಏನು ಸಪ್ರೇಟ್ ಬರಲ್ಲ. ಅದಕ್ಕೆ ಅಪ್ಲೈ ಆಗೋದು, ನಿನಗೂ ಅದೇ ಅಪ್ಲೈ ಆಗೋದು, ನನಗೂ ಅದೇ ಅಪ್ಲೈ ಆಗೋದು. ಕಾನೂನು ನೋಡ್ಕೋತದ. ನೀನು ಕಾನೂನಕ್ಕಿಂತ ಮೊದಲು ಸಫಾಯಿ ಕೊಡೋ ಅವಶ್ಯಕತೆ ಇಲ್ಲ. ನೀ ಯಾವನು ಸಫಾಯಿ ಕೊಡೋನು? ಅದರಲ್ಲಿ ನೀನು ಲಂಚ ಕೊಟ್ಟಿದ್, 15 ಲಕ್ಷ ಕೊಟ್ಟು ಬಿ ಫೈಲ್ ಮಾಡಕ್ ಹಾಕಿದ್, ಅದೆಲ್ಲ ನನ್ನ ಬಳಿ ಪ್ರೂಫ್ ಅದ. ನೀ ಏನು ಹೇಳ್ತೀವೋ? ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಏನು ಸಚಿನ್ ಪಾಂಚಾಳ ಬಗ್ಗೆ ಹೇಳ್ತಾ ಇದೆಯಲ್ಲ, ಒಬ್ಬ ಸತ್ತ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡು ಸತ್ತನೋ ಬೇಷರಂ. ಅಕ್ಕಲಾದ ಇಲ್ಲ ನಿನಗ, ಬುದ್ಧಿ ಆದ ಇಲ್ಲ. ನಿನ್ನ ಮನ್ಯಾಗ ನಿಮ್ಮ ಅಣ್ಣ ಹಾಸ್ಪಿಟಲ್ ಇದ್ರೆ ನಿಮ್ಮ ಅಪ್ಪ ಇಡೀ ಪ್ರೆಸ್ ಮೀಟ್ ಮಾಡಿ ಹೇಳಿಬಿಟ್ಟ, ವಾರಕ್ಕೊಮ್ಮೆ ಬರ್ತೀನಿ ಅಂತೇಳಿ. ಅವನಾದ್ರೆ ಜೀವನೇ ಹೋಗ್ಯದಲ್ಲೋ. ನಿನ್ನ ಚಮಚ ಅವ ರಾಜ, ಕಳ್ಳನ ಮಗ ರಾಜ ಏನ್ ಬಂದೂಕ್ ತಗೊಂಡು ಯಡ್ರಾಮಿ ಕೇಸಲ್ಲಿ ಸಿಗ್ಬಿದ್ದಿದ್ನಲ್ಲ, ಅವಾಗ ಅವನು ಸಾಯಿಸ್ಲಕ್ ಬಂದಿದ್ದಿಲ್ಲ. ಅವಾಗ ನೀನು ಹೇಳಿದ್ದಿಲ್ಲ ಅವನ್ಗ, ಮಣಿಕಂಠ ಕೊಲ್ರಿ ಇಲ್ಲಿಕ ನಾನು ಸೋಲ್ಸ್ತಾನ ಅಂತ ಹೇಳಿ. ಅವನಿಗೆ ನೀನು ಬಂದೂಕ್ ಇಸ್ಕೊಳ್ಳಕ್ ಅಸ್ತಿ.
ಮತ್ತೆ ಇಲ್ಲಿ ಏನಪ್ಪ ಅಂತಂದ್ರೆ ಅಟ್ಯಾಕ್ ಮಾಡ್ಲಕ್ ಹಸ್ತಿ. ಆ ಸಚಿನ್ ಪಾಂಚಾಲ್ ಕೇಸ್ದಾಗ ನಂದು ಏನಿಲ್ಲ ಅಂತ ಹೇಳಿ ಹೇಳ್ತಿ. ಯಾರು ಕೊಟ್ರಪ್ಪ ನಿನಗೆ ಗ್ರೀನ್ ಚಿಟ್ಟು? ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತೇಳಿ ನಿಂದು ನೀನು ಗ್ರೀನ್ ಚಿಟ್ ಮಾಡ್ಕೊಂಡ್ರೆ ಆಯ್ತೇನು? ಇದ್ರಾಗ್ನು ಜೈಲ್ ಹೋಗ್ತೀನಿ ಬರ್ದಿಟ್ಕೋ. ನನಗೆ ಅಟ್ಯಾಕ್ ಮಾಡಿ ಕೇಸ್ದಾಗ್ನು ಹೋಗ್ತೀನಿ ಬರ್ದಿಟ್ಕೋ. ಮೂರನೇದ್ದು ಏನು, ನೀನು ಈಗ ಹೇಳ್ತಾ ಇದ್ಯಲ್ಲ, ಆ ಒಂದು ಚಿತ್ತಾಪುರ್ ಮತಕ್ಷೇತ್ರದಲ್ಲಿ ನಮ್ಮ ಚಿತ್ತಾಪುರ್ ಕಾಗಿನ ನದಿಗೆ ನಕ್ಷೆ ಬದಲಿ ಮಾಡಿಸಿದಲ್ಲೋ ನೀನು ಮತ್ತು ನಿನ್ನ ಚಮಚಗಳು ಕಲ್ತು ಆ ಕಾಗಿನ ನದಿಯಾಗ ನೀವು 10-12 ಕಿಲೋಮೀಟರ್ ರೋಡ್ ಮಾಡ್ತೀರಿ ನೀವು. ನಿಮ್ಮ ಅಪ್ಪನ ಜಾಗೀರ ಅದು ಕಾಗಿನ ನದಿ. ಯಾರು ಕೇಳೋರಿಲ್ಲ ಮಾಡೋಲ್ಲ ಅಂತ ಮಾಡಿದ್ದೇನು? 2000 ಕೋಟಿಗಿಂತ ಹೆಚ್ಚು ಲೂಟಿ ಮಾಡಿದ್ನಿ, ನಿನಗೆ ಬಿಡೋರಿದ್ದೀವಿ. ಅದ್ರಾಗ ನೀನು ಜೈಲ್ ಹೋಗ್ತಿ, ನಿನ್ನ ಚಮಚಗಳು ಜೈಲ್ ಹೋಗ್ತಾರ. ನೀವೆಲ್ಲ ಏನ್ ನಾಟಕ ಮಾಡ್ತೀರಲ್ಲ, ಈ ನಾಟಕಗಳು ಬಿಡ್ರು PK. ಈ ಹೆಚ್ಚಿಗೆ ದಿವಸ ನಡೆಯಲ್ಲ ನಿಮ್ಮ ನಾಟಕ. ಏನು ನಾವು ಅಲ್ಲಿ ಚಿತ್ತಾಪುರ ಮತಕ್ಷೇತ್ರದಾಗ ಇಲ್ಲ, ಕಲಬುರಗಿದಾಗ ಇಲ್ಲ ಅಂತೇಳಿ ನೀವು ದಾದಾಗಿರಿ ಮಾಡಿದ್ರೆ ನಿಮ್ದು ಆಯ್ತು. ನಾವೇ ರಾಜರೋಷಿ, ನಾವೇ ರಿಪಬ್ಲಿಕ್ ಆಫ್ ಕಲಬುರಗಿ ಅಂತ ಹೇಳ್ಕೊಂಡ್ರೆ ಇದು ಆಗದ ಸಾಧ್ಯವಿಲ್ಲ PK. ಎಷ್ಟ್ ದಿವಸ ನಡೆಸ್ತಿ ನಿನ್ನ ಅಧಿಕಾರ? ಎಷ್ಟ್ ದಿವಸ ಸುಳ್ಳು ಕೇಸ್ ಹಾಕ್ತಿ? ಎಷ್ಟ್ ದಿವಸ ನಿನ್ನ ಇವು ಎಲ್ಲ ಚಮಚ ಅಧಿಕಾರಿಗಳು ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತಾವ? ಯಾವನ್ಗ ಬಿಡೋನಲ್ಲ ನಾನು. ಬರೆದಿಟ್ಕೋ, ನಿನಗ ಜೈಲಿಗೆ ಕಳ್ಸತನಾಗ ನಾನು ಸಾಯಲ್ನು ಹೇಳ್ತಾ ಇದ್ದೀನಿ ನಿನಗ. ನೀ ಏನ್ ತಿಳ್ಕೊಂಡಿದ್ ನೀನು? ಯಾರು ಏನು ಮಾಡಿದ್ರೆ, ಯಾರಿಗೇನು ಅನ್ಸಿ ಬಿಟ್ರ, ಯಾರಿಗವ್ರಗ ಹೊಡ್ಸಿ ಬಿಟ್ರೆ, ದಾದಾಗಿರಿ ಮಾಡಿಸಿ ಬಿಟ್ರೆ ಎಲ್ಲ ಹಿಂಸರಿಯವರು. ಯಾವನ್ ಹಿಂಸರಿತಾನೋ ಯಾವನ್ ಸರಿಯಲ್ಲೋ ಗೊತ್ತಿಲ್ಲ. ನಾನಾದ್ರೆ ಸರಿಯಲ್ಲ. ನೀ ಏನು ಮಾತಾಡ್ತಾ ಇದ್ದೆಲ್ಲ 4 ಸರ್ತಿ ಪಾಪ ವಿಜೇಂದ್ರ ಅವ್ರಿಗೆ ಗೊತ್ತಿಲ್ಲ, ಪಾಪ ವಿಜೇಂದ್ರ ಗೊತ್ತಿಲ್ಲ, ವಿಜೇಂದ್ರ ಲೋಕಲ್ ಲೀಡರ್ಸ್ ಹೇಳ್ತಾ ಇದ್ರ. ಅರೆ ಲೋಕಲ್ ಲೀಡರ್ಗಳೇ ಲೀಡರ್ ಮಾಡಿ ವಿಜೇಂದ್ರಾಗ ಮ್ಯಾಲ ಕುಡ್ಸಿದವ್ರು. ನೀವು ವಿಜೇಂದ್ರ ಹಿಂದಿನ ಬಾಗ್ಲಿಂತ ಮಾತಾಡ್ಬಿಟ್ರೆ ಇಲ್ಲಿ ಸರಿಯವ್ರಿದ್ದೀವಿ ನಾವು? ಇವತ್ತು ವಿಜೇಂದ್ರ ರಾಜ್ಯಾಧ್ಯಕ್ಷನ, ನಾಳೆ ಇನ್ನೊಬ್ಬನ ಆತನ. ಈ ಬಿಜೆಪಿ ಪಕ್ಷ ನಿನಗೆ ಯಾವಾಗ್ಲೂ ಬಿಡಲ್ಲ. ನಿನ್ನ ಹಗರಣ ತೆಗೆದೇ ಇರ್ತದ. ನೀ ಏನ್ ಮಾಡ್ತಾ ಇದ್ದಿ ಲೂಟಿ ನಿನ್ ತೆಗ್ದೇ ಇರ್ತಾರ. ನೀ ಏನ್ ತಲೆ ಕೆಡ್ಸ್ಕೋಬೇಡ.